ಭಾರತದ ಕೋಟ್ಯಂತರ ಭಕ್ತರ ಕನಸು ನನಸಾಗುವ ದಿನ ಹತ್ತಿರ ಆಗ್ತಾ ಇದೆ. ಅದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನುವಂಥದ್ದು. ಈಗ ಇದೇ ತಿಂಗಳು ಜನವರಿ 22ಕ್ಕೆ ಆ ಒಂದು ಶುಭ ಮುಹೂರ್ತ ಕೂಡಿ ಬಂದಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಆ ಒಂದು ಪುಣ್ಯ ದಿನಕ್ಕೆ ಸಾಕ್ಷೀಕರಿಸೋದಕ್ಕಾಗಿಯೇ ಈ ದೇಶದಲ್ಲಿರ್ತಕ್ಕಂಥ ಅನೇಕ ಸಂತರು, ಸಾಧುಗಳು, ಮಠಾಧೀಶರನ್ನ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುವಂಥದ್ದು. ಹಾಗೆಯೇ ಬಾಗಲಕೋಟೆಯ ಅಲ್ಲಿರ್ತಕ್ಕಂತಹ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಮಠದ ಗೋವಿ ಗುರುಪೀಠದ ಈ ಶ್ರೀ ಪೂಜನೀಯ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರಿಗೂ ಸಹಿತ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿರುವಂಥದ್ದು. ಈಗ ಸ್ವಾಮೀಜಿಯವ್ರ ಜೊತೆಗೆ ಆ ಬಗ್ಗೆ ಮಾತಾಡೋಣ. ಸ್ವಾಮೀಜಿ, ಹಲವು ದಶಕಗಳ ಭಾರತೀಯರ ಕನಸಾಗಿತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಾಣಬೇಕು ಅನ್ನೋದು. ಈಗ ನನಸಾಗ್ತಾ ಇದೆ. ಆ ಒಂದು ಗಳಿಗೆಗೆ ತಾವು ಸಾಕ್ಷೀಕರಿಸಲಿಕ್ಕೆ ಮುಂದಾಗಿರುವಂಥದ್ದು, ತಮಗೆ ಆಹ್ವಾನ ಬಂದಿದೆ, ಈ ಬಗ್ಗೆ ತಾವೇನು ಹೇಳ್ತೀರಿ?
ಮೊದಲನೇದು, ನಮ್ಮ ಕಾಲಘಟ್ಟದ ಅಮೃತ ಗಳಿಗೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಕಾರಣ, ಶ್ರೇಣೀಕೃತ ವ್ಯವಸ್ಥೆಯ ಎಲ್ಲ ವರ್ಗಗಳಲ್ಲಿ ರಾಮನಾಮ ಇಲ್ದಿರುವಂತಹ ಮನೆಗಳು ಸಿಗೋದು ಬಹಳ ವಿರಳ. ಈ ಹಿನ್ನೆಲೆಯಲ್ಲಿ ರಾಮ ಮತ್ತು ಆಂಜನೇಯ ಭಾರತ ದೇಶದ ಆದರ್ಶ ಮತ್ತು ಭಕ್ತಿ ಸಾಮ್ರಾಜ್ಯದ ಆದರ್ಶ ವ್ಯಕ್ತಿತ್ವ ಇರುವಂತಹದ್ದು. ಇಂತಹ ಒಂದು ಇತಿಹಾಸ ಇರುವಂತಹ ವ್ಯಕ್ತಿ ಅಥವಾ ಶಕ್ತಿ ಕೇಂದ್ರವಾಗಿರುವಂಥ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಿಸಿದಂತಹ ಸ್ಥಳದಲ್ಲೇ ರಾಮ ಮಂದಿರ ಆಗ್ತಿರುವಂಥದ್ದು ಇಡೀ ಭಾರತೀಯರಿಗೆ ಒಂದು ಕಿರೀಟಪ್ರಾಯವಾಗಿರುವಂತಹ ವಿಷಯ ಆಗಿದೆ. ಇಂತಹ ಗಳಿಗೆಯಲ್ಲಿ ನಾವು ನೀವು ಇದ್ದೇವೆ ಅನ್ನುವಂಥದ್ದೇ ನಮ್ಮ ಸುಕೃತ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಈ ಮೂಲಕವಾಗಿ ಭಾರತೀಯರಿಗೆ ಒಂದು ಸಂದೇಶ ಏನಪ್ಪ ಅಂತಂದರೆ ಸಂಸ್ಕಾರದ ಸಂದೇಶ. ಯಾವ ರೀತಿಯಾಗಿ ಮನುಷ್ಯ ಬದುಕಬೇಕು, ಸದ್ಗುಣವಂತನಾಗಬೇಕು, ಯಾವ ರೀತಿಯಾಗಿ ಆದರ್ಶ ಬದುಕನ್ನು ಕಟ್ಕೊಳ್ಬೇಕು ಅನ್ನುವಂಥದ್ದನ್ನು ರಾಮಾಯಣದ ಮೂಲಕ ನಾವು ಬದುಕನ್ನು ಗಟ್ಟಿಗೊಳಿಸ್ಕೊಳ್ಬೋದಾಗಿಂಥ ಸಂದರ್ಭ ಆಗಿದೆ. ಆ ಹಿನ್ನೆಲೆಯಲ್ಲಿ ಜನವರಿ 22ನೇ ತಾರೀಕು ಪ್ರಧಾನಿ ಮಂತ್ರಿಗಳು ಉದ್ಘಾಟಿಸಲಿರುವಂಥ ಸಮಾರಂಭಕ್ಕೆ ನಮ್ಮನ್ನು ಸಾಕ್ಷೀಕರಿಸಲಿಕ್ಕೆ ಕರೆದಿರುವಂಥದ್ದು ಅತ್ಯಂತ ಸಂತಸವನ್ನು ಉಂಟು ಮಾಡಿದೆ.
ಈ ರಾಮ ಅನ್ನುವಂಥದ್ದು ಒಂದು ನಾಮ ಏನಿದೆ, ಅನೇಕ ಸತ್ಪುರುಷರು ಸಹಿತ ಬೇರೆ ಬೇರೆ ರೀತಿಯಲ್ಲಿ, ಈಗ ನಮ್ಮ ಕಬೀರ್ದಾಸರಾಗಿರ್ಬೋದು, ತುಳಸಿದಾಸರಾಗಿರ್ಬೋದು, ರಾಮನನ್ನು ಬೇರೆ ಬೇರೆ ರೂಪದಲ್ಲಿ ಹಾಗೆ ಗಾಂಧೀಜಿಯವರು ಸಹಿತ ರಾಮ ತಮ್ಮ ಹೆಸರಿನಲ್ಲೂ ಸಹಿತ ತಮ್ಮ ಸಂಸ್ಥಾನ ಮಹಾಸಂಸ್ಥಾನದ ಹೆಸರು ಹಾಗೂ ತಮ್ಮ ಹೆಸರಿನಲ್ಲೂ ಸಹಿತ ರಾಮ ಸೇರ್ಕೊಂಡಿರುವಂಥದ್ದು. ಈಗ ತಾವು ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತಾ ಇರುವಂತಕ್ಕಂಥದ್ದು.
ರಾಮ ಮಂದಿರಕ್ಕೆ ಸಿದ್ದರಾಮ ಸ್ವಾಮಿಗಳು ಹೋಗ್ತಿರೋದೇ ಅದು ಸಂತಸವನ್ನು ಇಮ್ಮಡಿಗೊಳಿಸುವಂತಹದ್ದು. ಅದೇ ನಾವು ಹೇಳಿರುವಂತಹದ್ದು. ನಾವೇನು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಮೇಲ್ವರ್ಗದ ರಾಮ ಜೋಯಿಸ, ರಾಮಭಟ್ಟ, ರಾಮಯ್ಯ, ರಾಮಪ್ಪ, ರಾಮಣ್ಣ ಅಂತೇಳಿ ನಾವು ಸಂಬೋಧಿಸ್ತೀವಿ. ಎಲ್ಲ ವರ್ಗಗಳಲ್ಲಿ ತುಂಬಿಕೊಂಡಿರುವಂತಹ ಒಂದು ಆದರ್ಶ ವ್ಯಕ್ತಿತ್ವದ ನಾಮವೇ ಅದು ರಾಮ ಆಗಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಹಿರಿಯರು ಯಾಕೆ ಹೆಸರುಗಳನ್ನು ಇಡ್ತಾ ಇದ್ರು ಅಂತಂದರೆ ಅದನ್ನು ಅಳವಡಿಸ್ಕೊಳ್ಳಿ ಅಂತೇಳಿ, ರಾಮನ ಸದ್ಗುಣಗಳನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಬರಲಿ, ಸಂಸ್ಕಾರ ಸಿಗಲಿ ಅಂತೇಳಿ ಇಡ್ತಾ ಇರುವಂಥದ್ದು. ಆ ಸದ್ಗುಣದ ಒಂದು ಭಾಗವಾಗಿ ನಮ್ಮ ಹೆಸರಲ್ಲೂ ಕೂಡ ಸಿದ್ಧ ರಾಮ ಅಂತೇಳಿ ಇರುವಂತಹದ್ದು ಅದು ನಮ್ಗೆ ಸಂತಸವನ್ನು ಉಂಟು ಮಾಡ್ತಾ ಇದೆ.
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ಉದ್ಘಾಟನೆ, ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ, ಇದನ್ನು ನಾನು ನೇರವಾಗಿ ನೋಡಬೇಕು ಅನ್ನುವಂಥ ಕೋಟ್ಯಾಂತರ ಜನರ ಆಶೆ. ಅದು ಅಲ್ಲಿರ್ತಕ್ಕಂಥ ಒಂದು ಸೀಮಿತ ಪ್ರದೇಶ, ಎಲ್ರಿಗೂ ಬರಲಿಕ್ಕಾಗೋದಿಲ್ಲ. ಆದ್ರೆ ಕೆಲವೇ ಕೆಲವು ಜನರ ಆಹ್ವಾನಿತರಲ್ಲಿ ತಾವು ಒಬ್ಬರು ಅನ್ನುವಂಥದ್ದು, ಅದು ಆ ಬಗ್ಗೆ.
ಅದು ಸಹಜವಾಗಿಯೇ ಸಂತಸವನ್ನು ಇಮ್ಮಡಿಗೊಳಿಸುತ್ತೆ. 135 ಕೋಟಿ ಜನಗಳಲ್ಲಿ 6,000 ಜನಗಳನ್ನು ಗುರುತಿಸಿ, ಆ 6,000 ಜನಗಳಲ್ಲಿ ಕೆಲ ಧಾರ್ಮಿಕ ಜನರನ್ನು, ಸಮಾಜಮುಖಿಯಾಗಿರುವಂತಹ ಧಾರ್ಮಿಕರನ್ನು ಕರೆದು ಗುರುತಿಸುವಂಥ ಕೆಲಸ ಇಡೀ ಸಮಾಜಕ್ಕೆ ಸಲ್ಲುವಂತಹದ್ದು. ಸಹಜವಾಗಿಯೇ ನಾವು ಇಡೀ ದೊಡ್ಡ ಅಡುಗೆ ಮಾಡಿದ ಮೇಲೆ ದೇವರಿಗೆ ಎಡೆ ಅಂತೇಳಿ ಒಂದು ಚಿಕ್ಕ ಅಂಗೈಯಷ್ಟು ಕೊಡ್ತೇವೆ. ಆ ರೀತಿಯಾಗಿ ಕರ್ನಾಟಕದ ಪರವಾಗಿ ನಮ್ಮನ್ನಾಗಿರ್ಬೋದು ಅಥವಾ ಬೇರೆ ಯಾರೇ ನಮ್ಮ ಇತರೆ ಪೂಜ್ಯರನ್ನು ಕರೆದರೂ ಕೂಡ ಇಡೀ ರಾಜ್ಯದ ಜನಗಳಿಗೆ ಅದು ಆಮಂತ್ರಣ ಸಿಕ್ಕುವ ಹಾಗೆ ಅವರ ಪ್ರತೀಕವಾಗಿ ನಾವು ಹೋಗ್ತಾ ಇದ್ದೀವಿ ಅನ್ನುವಂಥದ್ದು.
ಸ್ವಾಮೀಜಿ, ಈಗ ತಮಗೆ ಆಹ್ವಾನ ಯಾವಾಗ ಬಂದಿತ್ತು, ಯಾರು ಕೊಟ್ಟಿದ್ದಾರೆ, ತಾವು ಯಾವಾಗ ಹೋಗ್ತೀರಿ, ವಾಪಸ್ ಯಾವಾಗ ಬರ್ತೀರಿ?
ರಾಮತೀರ್ಥ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿಗಳು ನಮಗೆ ಆಮಂತ್ರಣವನ್ನು ಮಾಡಿರುವಂಥದ್ದು. ಇದನ್ನು ನಮ್ಮ ಕರ್ನಾಟಕದ ಇನ್ಚಾರ್ಜ್ ತೊಗೊಂಡಂತಹ ಬಸವರಾಜವರು ಮಾತಾಡುವಂಥದ್ದು, ಹಾಗೂ ಕೆಲವೊಬ್ಬರು ಪ್ರಮುಖರು ಈ ವಿಚಾರವಾಗಿ ಚರ್ಚೆಯನ್ನು ಮಾಡಿ, ಮೊದಲು ಈ ಥರ ಒಂದು ಕಾರ್ಯಕ್ರಮ ನಿಗದಿ ಆಗುತ್ತೆ, ನೀವು ಡೇಟನ್ನು ಖಾಲಿ ಇಟ್ಕೊಂಡಿರಿ ಅಂತೇಳಿ ಮೌಖಿಕವಾಗಿ ಸಹಜವಾಗಿ ಕರೆಯ ಮೂಲಕ ಮಾತಾಡಿರುವಂಥದ್ದು. ತದನಂತರ ಅಧಿಕೃತವಾಗಿ ಮೇಲಲ್ಲಿ ಬಂದಿರುವಂಥದ್ದು, ವಾಟ್ಸಪ್ಪಲ್ಲಿ ಬಂದಿರುವಂಥದ್ದು, ಆಮೇಲೆ ಪತ್ರವನ್ನು ಕೂಡ ಇತ್ತೀಚೆಗೆ ನಮಗೆ ಬಂದು ಮುಟ್ಟಿರುವಂತಹದ್ದು.
ಯಾವಾಗ ಹೋಗ್ತೀರಿ
ನಮಗೆ ಎಲ್ಲ ಸಂಪೂರ್ಣ ಟ್ರಸ್ಟ್ ವತಿಯಿಂದನೇ ಅದನ್ನು ನೋಡ್ತಾ ಇದ್ದಾರೆ. 20ನೇ ತಾರೀಕು ನಾವು ಇಲ್ಲಿಂದ ನಮಗೆ ಹೊರಡುವಂತಹ ವ್ಯವಸ್ಥೆಯನ್ನು ಮಾಡಿದರೆ, ಆ ಕಡೆಯಿಂದ 24ಕ್ಕೆ ವಾಪಸ್ ಬರ್ತೇವೆ. ಅಂದರೆ 4 ದಿನ ಅಲ್ಲಿ ಪೂಜೆ ಪುನಸ್ಕಾರಗಳು, ಪರಿಸರವನ್ನು ಆಸ್ವಾದಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ತಮ್ಮ ಜೊತೆಗೆ ಯಾರಾದರೂ ಕರ್ಕೊಂಡು ಸೇವಕರನ್ನ?
ನಮಗೆ ಅನಿವಾರ್ಯತೆ ಇರುತ್ತೆ ಗುರುಗಳಂದಮೇಲೆ, ಬಟ್ ಅಲ್ಲಿ ಕ್ರೌಡ್ ಹೆಚ್ಚಾಗ್ತಿದೆ, ಶಿಷ್ಯರ ಸಂಖ್ಯೆನ ಕಡಿಮೆ ಮಾಡಿಕೊಳ್ಳ್ರಿ ಅಂತ ಹೇಳಿದರೆ ಅದು ಇನ್ನೊಂದು ಗೈಡ್ಲೈನ್ ಬರುತ್ತೆ ಅಂತ ಹೇಳಿದರೆ ಬಹುಶಃ ಸಂಕ್ರಾಂತಿಯ ನಂತರ ಬರ್ಬೋದು. ಎಷ್ಟು ಜನ ಶಿಷ್ಯರನ್ನು ಕರ್ಕೊಂಡು ಹೋಗ್ಬೋದು ನೋಡಿಕೊಂಡು ನಾವು ಒಂದು ತಂಡವಾಗಿ ಹೋಗಿ ಬರ್ತೇವೆ.
ಸ್ವಾಮೀಜಿ, ಈ ಹಿಂದೆ ರಾಮ ಮಂದಿರ ಶಿಲಾನ್ಯಾಸ ಆಯ್ತಲ್ಲ, ಆವಾಗಲೂ ತಮಗೆ ಆಹ್ವಾನ ಇತ್ತು ಅಂತ ಕೇಳ್ಪಟ್ಟೆ.
ಪ್ರಧಾನಿಗಳ ಪ್ರಮಾಣ ವಚನದ ಸಂದರ್ಭದಲ್ಲಿ ಆಮಂತ್ರಣ ಇತ್ತು, ಅದಕ್ಕೆ ನಾವು ಭಾಗವಹಿಸಿದ್ವಿ. ತದನಂತರ ಶಿಲಾನ್ಯಾಸ ಸಂದರ್ಭದಲ್ಲಿತ್ತು, ಕಾರಣಾಂತರಗಳಿಂದ ನಮಗೆ ಹೋಗಲಿಕ್ಕಾಗಿರಲಿಲ್ಲ. ಅದನ್ನು ಮನಗಂಡು ಈ ಬಾರಿ ನೀವು ಈ ಕಾರ್ಯಕ್ಕೆ ತಪ್ಪಿಸ್ಕೋಬಾರ್ದು, ಬರಲೇಬೇಕು ಅಂತೇಳಿ ಹಲವು ಬಗೆಯ ಸುತ್ತಿನ ನಮ್ಮನ್ನ ಕರೆಯೋಲೆಗಳ ಮೂಲಕ ಆಮಂತ್ರಣ ಮಾಡ್ತಾಯಿದ್ರೆ ನಾವು ಭಾಗವಹಿಸ್ತಾ ಇದ್ದೀವಿ.
ಒಂದು ರೀತಿಯಿಂದ ಈ ರಾಮ ಮಂದಿರ ನಿರ್ಮಾಣ ಇಡೀ ದೇಶಾದ್ಯಂತ ಒಂದು ಕುತೂಹಲ ಮೂಡಿಸಿರುವಂಥದ್ದು. ದೀಪಾವಳಿ ಈಗ ಬಂತೇನೋ ಅನ್ನುವಂಥ ಒಂದು ವಾತಾವರಣ ಕಂಡು ಬರ್ತಾಯಿದೆ. ಈ ಮಧ್ಯದಲ್ಲಿ ಧರ್ಮದ ವಿಚಾರ ಬಂದು, ಧಾರ್ಮಿಕ ವಿಚಾರ ಬಂದು, ಎಲ್ಲದರಲ್ಲೂ ಒಂದು ಸಣ್ಣ ರಾಜಕಾರಣವನ್ನು ಕಾಣ್ತೀವಿ. ಈಗ ಕೆಲವು ರಾಮ ಮಂದಿರಕ್ಕೆ ಆಹ್ವಾನ ಕೊಟ್ಟಿಲ್ಲ, ಆಹ್ವಾನ ಕೊಟ್ಟಿದ್ದಾರೆ, ಇದನ್ನು ರಾಜಕೀಯ ಬಳಸ್ಕೋತಾರೆ, ಚುನಾವಣೆ ಅಸ್ತ್ರ ಅಂತ ಕೆಲವು ಟೀಕೆ ಟಿಪ್ಪಣಿಗಳು, ಸಮರ್ಥನೆ, ವಾದ ವಿವಾದ, ಈ ಬಗ್ಗೆ ಏನು ಸಲಹೆ ಕೊಡೋಕ್ಕೆ ಇಚ್ಛೆ?
ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಸಹಜವಾಗಿರುತ್ತೆ, ಅದು ಮಿಶ್ರ ಪ್ರತಿಕ್ರಿಯೆಯೂ ಇರುತ್ತೆ. ಅದಕ್ಕೆ ರಾಮ ಅಯೋಧ್ಯೆ ಮಂದಿರನೂ ಕೂಡ ವ್ಯತಿರಿಕ್ತವಾಗೇನಿಲ್ಲ.
ಭಕ್ತರಿಗೆ ನೀವು ಹೇಳುವಂಥದ್ದು, ಈಗ ರಾಮ ಮಂದಿರ ಆಗ್ತಾ ಇದೆ, ಎಲ್ಲರಿಗೂ ಒಂದು ರಾಮರಾಜ್ಯದ ಕಲ್ಪನೆ, ರಾಮರಾಜ್ಯ ಬರಬೇಕು ಅನ್ನುವಂಥದ್ದು.
ಭಕ್ತರಿಗೆ ನಾವು ಸದಾಕಾಲ ಈ ದೇವಸ್ಥಾನಗಳು ಅಥವಾ ಧಾರ್ಮಿಕ ಕೇಂದ್ರಗಳಿಗೆ ಹೋದಾಗ ನಾವು ಸದಾಕಾಲ ನಮ್ಮ ಭಕ್ತರಿಗೆ ಜಾಗೃತಿ ಮೂಡಿಸುವಂಥದ್ದು ಏನಪ್ಪ ಅಂದರೆ, ಒಂದು ದೇವಸ್ಥಾನ ಭೌತಿಕವಾಗಿ ನಿರ್ಮಾಣ ಮಾಡುವಂಥದ್ದಲ್ಲ, ಬೌದ್ಧಿಕವಾಗಿ ನಿರ್ಮಾಣ ಆಗಬೇಕಾಗಿರುವಂಥದ್ದು. ಯಾವಾಗಲೂ ನಾವು ಹೇಳ್ತೇವೆ, ರಾಮಾಂಜನೇಯ ಯುದ್ಧದಲ್ಲಿ ಆಂಜನೇಯ ಗೆಲ್ತಾರೆ, ಆಂಜನೇಯನ ಭಕ್ತ ಅಂತ ನೋಡ್ತಾರೆ, ರಾಮನ ಭಗವಂತ ಅಂತ ನೋಡ್ತಾರೆ. ಈ ಸಂದೇಶ ಏನಂತಂದರೆ, ಭಕ್ತ ಭಗವಂತನಾಗಬೇಕು, ಅದರಷ್ಟು ಮಟ್ಟಿಗೆ ಬೆಳಿಬೇಕು ಅಂತೇಳಿ. ರಾಮ ಅಂದರೆ ಸದ್ಗುಣಗಳ ಸಂಪನ್ನ, ಆದರ್ಶ ವ್ಯಕ್ತಿತ್ವ ಅಂತೇಳಿ. ನೀವೇನಾದರೂ ನಿಜವಾಗ್ಲೂ ಖುಷಿಯನ್ನು ಪಡೋದಾದರೆ, ಸಂತಸವನ್ನು ನೀವು ಅನುಭವಿಸೋದಾದರೆ, ಮೊದಲು ರಾಮ ಗುಣಗಳನ್ನು ನೀವು ಬೆಳೆಸ್ಕೊಳ್ರಿ. ಭಕ್ತ ಭಗವಂತನಾಗಬೇಕು, ಮಾನವ ಮಹಾದೇವನಾಗಬೇಕು, ನರ ನಾರಾಯಣನಾಗಬೇಕು. ಆವಾಗ ರಾಮ ಮಂದಿರ ಕಟ್ಟೋದಕ್ಕೆ ಸಾರ್ಥಕತೆ ಆಗುತ್ತೆ. ಈ ದೇಹ ದೇವಾಲಯ ಆದಾಗಲೇ ಆತ್ಮ ಪರಮಾತ್ಮ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ನಾವು ಭಕ್ತರಿಗೆ ಸಂದೇಶದ ಮೂಲಕ ನಿಮ್ಮೊಳಗೆ ರಾಮನನ್ನು ಪ್ರತಿಷ್ಠಾಪಿಸಿಕೊಂಡು ಸ್ವತಃ ನೀವು ರಾಮರಾಗಿ ಅಂತೇಳಿ ಕರೆಯನ್ನು ಕೊಡ್ತೇವೆ.
ಇದು ಗೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಹೇಳುವಂಥದ್ದು. ಅಶೋಕ್ ಶೆಟ್ಟರ್, vijayavani, bagalkot.